ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್.
ಪುಷ್ಪನ ಎದುರು ತೊಡೆ ತಟ್ಟಿದ ಕನ್ನಡಿಗ ಧೀರ. ಪ್ರವಾಹದ ವಿರುದ್ಧ ಈಜಲು ಹೊರಟ ಭಗತ್ ರಾಯ್. ಭಗತ್ ರಾಯ್ ಆತ್ಮವಿಶ್ವಾಸ ಹೆಚ್ಚಿಸಿದ ಕಾಟೇರ.
ಒಂದು ಯುಗದಲ್ಲಿ ದುಷ್ಟ ರಾಜನೊಬ್ಬನ ಆಡಳಿತಕ್ಕೆ ಸಿಲುಕಿ ಒಂದು ಸಾಮ್ರಾಜ್ಯವೇ ನಾಶವಾಯಿತು. ಆ ಸಾಮ್ರಾಜ್ಯದ ಅಂತ್ಯ ಯಾವುದೋ ದೇಶದ ರಾಜನಿಂದಲ್ಲ, ಅದೇ ರಾಜನಿಂದ ಅನ್ಯಾಯಕ್ಕೊಳಗಾದ ಪ್ರಜೆಗಳಿಂದ.
ಈ ವರ್ಷ ಡಿಸೆಂಬರ್ನಲ್ಲಿ ಪುಷ್ಪ 2 ಸಿನಿಮಾ ಧೂಳೆಬ್ಬಿಸಲಿದೆ. ಡಿಸೆಂಬರ್ 5ರಂದು ಆ ಸಿನಿಮಾ ತೆರೆ ಕಾಣುತ್ತೆ. ಮರುದಿನವೇ ಕನ್ನಡದ ಧೀರ ಭಗತ್ ರಾಯ್ ಸಿನಿಮಾ ಕೂಡ ಬಿಡುಗಡೆಯಾಗಲಿದೆ. ಇದನ್ನ ಪ್ರವಾಹದ ವಿರುದ್ಧ ಈಜೋದು ಅಂದೇ ಹೇಳಬಹುದು. ಯಾಕಂದ್ರೆ ನೂರಾರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣ ಆಗಿರೋ ಪುಷ್ಪ 2 ಸಿನಿಮಾ ಬಿಡುಗಡೆಯಾದಾಗ ಬಹುಪಾಲು ಚಿತ್ರಮಂದಿರಗಳನ್ನ ಆಕ್ರಮಿಸಿಕೊಳ್ಳುತ್ತೆ. ಆದರೆ ಅದೇ ಸಮಯದಲ್ಲಿ ಧೀರ ಭಗತ್ ರಾಯ್ ಸಿನಿಮಾ ಬಿಡುಗಡೆಯಾದ್ರೆ ಥಿಯೇಟರ್ ಕೊರತೆ ಎದುರಾಗುವ ಸಾಧ್ಯತೆ ಇರುತ್ತೆ. ಹಾಗಿದ್ರೂ ಕೂಡ ದೊಡ್ಡ ಸಿನಿಮಾದ ಎದುರಲ್ಲೇ ಪೈಪೋಟಿಗೆ ಇಳಿಯಲು ಧೀರ ಭಗತ್ ರಾಯ್ ಸಿನಿಮಾ ತಂಡ ನಿರ್ಧರಿಸಿದೆ.
ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಕೊಟ್ಟಿರೋ ಭೂಮಿನ ಇಲ್ಲಿನ ಬಡವರಿಗೆ ನೀವು ಸರಿಯಾಗಿ ತಲುಪಿಸ್ಲಿಲ್ಲ ಅಂದ್ರೆ ಇದಕ್ಕೆಲ್ಲ ಯಾರು ಹೊಣೆ ಹಾಗಾದ್ರೆ?
ಕಾಲದಿಂದನೂ ಕಷ್ಟಪಟ್ಟು.
ಟ್ರೇಲರ್ ಮೂಲಕ ಧೀರ ಭಗತ್ ರಾಯ್ ಸಿನಿಮಾ ಗಮನ ಸೆಳೆದಿದೆ. ಸಮಾಜದಲ್ಲಿನ ಅನ್ಯಾಯದ ವಿರುದ್ಧ ಗುಡುಗುವಂತಹ ಕತೆ ಈ ಸಿನಿಮಾದಲ್ಲಿದೆ. ಉಳುವವನೇ ಹೊಲದ ಒಡೆಯ ಎಂಬ ಘೋಷವಾಕ್ಯದೊಂದಿಗೆ ಬಂದ ಭೂ ಸುಧಾರಣಾ ಕಾಯ್ದೆಯ ಅಂಶಗಳನ್ನ ಇಟ್ಕೊಂಡು ಈ ಸಿನಿಮಾ ಮಾಡಲಾಗಿದೆ. ಕಾಟೇರ ಸಿನಿಮಾದಲ್ಲೂ ಸಹ ಇಂಥದ್ದೇ ವಿಚಾರ ಇತ್ತು. ಹಾಗಾಗಿ ಕಾಟೇರ ರೀತಿಯೇ ತಮ್ಮ ಸಿನಿಮಾಗೂ ಕೂಡ ಜನ ಬೆಂಬಲ ಕೊಡ್ತಾರೆ ಎಂಬ ಆತ್ಮವಿಶ್ವಾಸ ಧೀರ ಭಗತ್ ರಾಯ್ ಚಿತ್ರತಂಡಕ್ಕಿದೆ.
ನಿನ್ನೆಲ್ಲ ಅನ್ಯಾಯಗಳಿಗೂ ಸದ್ಯದಲ್ಲೇ ಅಂತ್ಯ ಹಾಡ್ತೀನಿ. ಕಾಲ್ ಕಾಲದಿಂದಲೂ ನಮ್ಗಳ ಮನೆಯಲ್ಲಿ ಜೀತ ಮಾಡ್ಕೊಂಡಿದ್ದವರು ಇವತ್ತು ನಮ್ಮ ವಿರುದ್ಧನೇ ನಿಂತಿದ್ದಾರೆ ಅನ್ನೋ ಅಹಂಕಾರದಲ್ಲಿ ಜಾತಿಗ್ರಸ್ತ ಮನಸ್ಥಿತಿಗಳು ಕ್ರೌರದಿಂದ ಮೆರೆದಿರೋ ನರಗುಂದ ಹತ್ಯೆಕಾಂಡ ಮೇಲೆ ಇದು ನರಗುಂದ ಹತ್ಯೆಕಾಂಡ.
ಈ ಸಿನಿಮಾದಲ್ಲಿ ಹೊಸ ಪ್ರತಿಭೆಗಳು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ರಾಕೇಶ್ ದಳವಾಯಿ ಅವರು ಹೀರೋ ಆಗಿ ನಟಿಸಿದ್ದಾರೆ. ಟ್ರೇಲರ್ನಲ್ಲಿ ಅವರ ಆಕ್ಷನ್ ಅಬ್ಬರ ಕಾಣಿಸಿದೆ. ಹೊಸ ನಿರ್ದೇಶಕ ಕರ್ಣನ್ ಅವರು ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಚೊಚ್ಚಲ ಸಿನಿಮಾದಲ್ಲೇ ಗಂಭೀರವಾದ ಕಥಾವಸ್ತುವನ್ನ ಆಯ್ದುಕೊಂಡಿದ್ದಾರೆ. ಟ್ರೇಲರ್ ಮೂಲಕ ಅವರ ಕಸುಬು ಇಲ್ಲಿ ಕಾಣಿಸುತ್ತೆ.
ಅದೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾಳೆ ಒಳಗಡೆ ಆ ನನ್ ಮಗ ತಲೆ ಬಿದ್ದಿರ್ಬೇಕು.
ರಂಗಿತರಂಗ ಚಿತ್ರದ ಇತಿಹಾಸ ಮತ್ತೆ ಮರುಕಳಿಸುತ್ತ ಹೊಸಬರ ಈ ಚಿತ್ರತಂಡಕ್ಕೆ ಬೇಕಿದೆ ಕನ್ನಡಿಗರ ಬಲ.
ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೋ ಇಲ್ವೋ ನನಗ್ ಬೇಕಿಲ್ಲ, ಆದ್ರೆ ಸಂವಿಧಾನದ ದೃಷ್ಟಿಯಲ್ಲಿ ಮಾತ್ರ.
ಧೀರ ಭಗತ್ ರಾಯ್ ಸಿನಿಮಾಗೆ ಪೂರ್ಣಚಂದ್ರ ತೇಜಸ್ವಿ ಸಂಗೀತ ನೀಡಿದ್ದಾರೆ. ಎನ್ಎಂ ವಿಶ್ವ ಅವರ ಸಂಕಲನ ಈ ಚಿತ್ರಕ್ಕಿದೆ. ಹೊಸ ನಟಿ ಸುಚರಿತಾ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. Ninasam Ashwath, Sharath Lohitashwa, Hariram, Praveen Gowda HC, KM Sandesh, Sudhir Kumar ಮುಂತಾದವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. White Lotus Entertainment, Shri Om Cine Entertainer ಸಂಸ್ಥೆಗಳ ಮೂಲಕ ಧೀರ ಭಗತ್ ರಾಯ್ ಸಿನಿಮಾ ನಿರ್ಮಾಣವಾಗಿದೆ.
ನಾವು ತಿಂದು ಬಿಸಾಕಿದ್ದನ್ನ ಕಾಯ್ಕೊಂಡು ಅದನ್ನ ಎತ್ಕೊಂಡು ತಿಂತಿದ್ದ ನಾಯಿಗಳಿಗೆ ಅದೆಲ್ಲಿಂದ ಬಂತು ಇಷ್ಟು ಧೈರ್ಯ?
ಇದೇ ತರಹ ಬಾಹುಬಲಿ ರಿಲೀಸ್ ಆದಾಗ ಕನ್ನಡದ ರಂಗಿತರಂಗ ಕೂಡ ರಿಲೀಸ್ ಆಗಿತ್ತು. ಆಗ ಬಹುತೇಕ ಎಲ್ಲಾ ಥಿಯೇಟರ್ಗಳು ಬಾಹುಬಲಿ ಪಾಲಾಗಿದ್ವು. ಆದ್ರೂ ಕೂಡ ನಿಧಾನಕ್ಕೆ ರಂಗಿತರಂಗ ಚಿತ್ರ ಕನ್ನಡಿಗರ ಮನಸ್ಸನ್ನ ಆಕ್ರಮಿಸಿಕೊಳ್ತಾ ಬಂತು. ಬಾಹುಬಲಿ ಅಬ್ಬರದ ನಡುವೆಯೂ ಕನ್ನಡದ ರಂಗಿತರಂಗ ಸಿನಿಮಾ ಗೆದ್ದು ಬೀಗ್ತು. ಈಗಲೂ ಕೂಡ ಇದೇ ಇತಿಹಾಸ ಮರುಕಳಿಸ್ಲಿ ಅನ್ನೋದೇ ಕನ್ನಡಿಗರ ಆಶಯ. Film bureau, Power TV.
ಸದ್ಯ.